ಹೇ ತಂದೆ ಹುಚ್ಚೇಶ್ವರ, ಈ ಬಡವನ ಮೇಲೆ ನಿಮ್ಮ ಆಶೀರ್ವಾದ ತೋರಪ್ಪ, ಆಶೀರ್ವಾದ ತೋರು. ನನಗೆ ಯಾವುದೇ ಆಸ್ತಿ ಅಂತಸ್ತು ಬೇಡ, ನಿನ್ನ ಆಶೀರ್ವಾದ ಒಂದೇ ಇದ್ದರೆ ನಿನ್ನ ಇಡೀ ಜಗತ್ತನ್ನೇ ಗೆಲ್ಲಬಲ್ಲೆ. ಏ ಕೀರ್ತಿರಾಜ್, ಈ ರೈತರ ಬೆಂಕಿ ಸಿಡಿಯಲು ಶುರು ಮಾಡಿದರೆ ನಿನ್ನ ಸಾಮ್ರಾಜ್ಯವೇ ಸುಟ್ಟು ಭಸ್ಮವಾಗಿ ಹೋಗುತ್ತೆ. ಕೀರ್ತಿರಾಜ್, ಸುತ್ತು 25 ಹಳ್ಳಿಗೆ ನಾನೇ ಅಗರ್ಭ ಶ್ರೀಮಂತನೆಂದು ಬಡವರ ರಕ್ತ ಹೀರ್ತಿದ್ದ ಮಗನೇ, ನಿನ್ನ ಸಮಾಧಿಯನ್ನು ಕಟ್ಟಲು ಗಂಡೆದೆ ಗಂಡು ಹುಲಿಗಳನ್ನು ಹುಟ್ಟು ಹಾಕಿದ್ದೇನೆ. ಈ ನಿನ್ನ ಸಮಾಧಿಯ ಮೇಲೆ ರೈತನ ಉಸಿರೇ ಹಸಿರು ಆಗಿರುವಂತಹ ಹಸಿರಿನ ಕೀರ್ತಿ ಪತಾಕೆಯನ್ನು ಹಾರಿಸದೆ ಹೋದರೆ ಧರ್ಮವಂತನ ಹೊಟ್ಟೆಯಲ್ಲಿ ಹುಟ್ಟಿದ ಧರ್ಮಾತ್ಮನೇ ಅಲ್ಲ. ಏ ಕೀರ್ತಿರಾಜ್, ಈ ರೈತನ ಹೆಗಲ ಮೇಲಿರುವ ಹಸಿರು ಸಾಲನ್ನು ಎತ್ತಿ ಧಿಕ್ಕಾರ ಕೇಳಿದರೆ ನಿಮ್ಮಂತರು ಶ್ರೀಮಂತರು ಬಾಲ ಮುದ್ರಿಕೊಂಡು ಮದೆಯಲ್ಲಿ ಬಿದ್ದಬೇಕಾಗುತ್ತೆ. ಇನ್ನು ಮುಂದೆ ನೋಡು ಈ ರೈತನ ತಾಕತ್ತು ಏನು ಅಂತ. ಕೀರ್ತಿರಾಜ್, ಮುಂದೆ ಕಾದಿದೆ ನಿನಗೆ ಗಂಡಾಂತರ.
ಕವಿ ಕವಿ ಆಗಬೇಕೆಂಬ ನೂರಾರು ಆಸೆಗಳನ್ನು ಇಟ್ಟುಕೊಂಡು 8 ದಿವಸದೊಳಗಾಗಿ ತಾನು ಬರೆದ ಕಾದಂಬರಿಯನ್ನು ಬಿಡುಗಡೆ ಮಾಡಿಸಿಕೊಳ್ಳುವುದಕ್ಕಾಗಿ ಸಂತೋಷಪಟ್ಟ ಶಿವಾನಂದ್ ಇಂದು ನೊಂದ ಜೀವನದಲ್ಲಿ ಬೆಂದು ಹೋದ.
ಈ ಕೀರ್ತಿರಾಜ್ ಬಿತ್ತಿದ ವಿಷಯದಿಂದಲೇ ಅಣ್ಣತಮ್ಮರು ಒಡೆದು ಚಿತ್ರ ಚಿತ್ರವಾದರು. ಸುನಂದ ನನಗೆ ಬಹಳ ಒಳ್ಳೆಯವನಂತ ತಿಳಿದುಕೊಂಡಿದ್ದಾಳೆ. ಬರೇ ಸುಖಕ್ಕಾಗಿ ಒಂದು ಹೆಣ್ಣಿಗೆ ಕೈಗೊಂಬೆಯಾಗಿ ಮಾಡಿಕೊಂಡು ಇಡೀ ಮನೆಯನ್ನೇ ಸರ್ವನಾಶ ಮಾಡುತ್ತಿದ್ದೆ ಅನ್ನೋದು ಏನು ಗೊತ್ತಾಗುತ್ತೆ ಈ ಹೆಣ್ಣಿಗೆ? ಇಷ್ಟೊತ್ತಾದ್ರೂ ಸುನಂದ ಏಕೆ ಬರಲಿಲ್ಲ?
ಕೀರ್ತಿರಾಜ್ ಬಂದು ಬಹಳ ಹೊತ್ತಾಯ್ತೆ.
ಎಷ್ಟಂತ ನಿನ್ನ ಹಾದಿ ಕಾಯಬೇಕು ಸುನಂದ. ಒಂದು ಗಳಿಗೆ ನಿನ್ನ ಮುಖ ನೋಡದಿದ್ದರೆ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲದಂತೆ ಆಗುತ್ತೆ. ಸದಾ ಸದಾ 24 ತಾಸು ನಿನ್ನ ಜೊತೆನೇ ಇರಬೇಕೆಂಬ ಆಸೆ ಆಗುತ್ತೆ.
ಕೀರ್ತಿರಾಜ್, ಮನೆಯಲ್ಲಂತೂ ಸದಾ ನಿನ್ನದೇ ಧ್ಯಾನ. ಒಂದು ಪೀಡೆ ಅಂತೂ ಮನೆಯಿಂದ ಹೊರಗಿದ್ದಾಯ್ತು. ಇನ್ನು ನನ್ನ ಗಂಡನಿಗೆ ಸ್ವಲ್ಪ ಹೆದರಿಸಬೇಕಷ್ಟೇ.
ಹೆದರಿಸಬೇಕು ಅಷ್ಟೇ ತಾನೇ ಸುನಂದ. ಈ ಕೀರ್ತಿರಾಜ್ ಅಂದರೆ ಊರಿಗೆ ಊರೇ ಅಂದು ನಡುಗುತ್ತಿರುವಾಗ ನಿನ್ನ ಗಂಡ ಏನು ಮಹಾಹುಲಿ ಅಲ್ಲ, ನಾನು ಹಾಕುತ್ತಿರುವ ಎಂಜಲ ತಿಂದು ಬದುಕುತ್ತಿರುವ ನಾಯಿಯದು.
ಕೀರ್ತಿರಾಜ್, ನಾನು ನಿನ್ನನ್ನೇ ನಂಬಿದ್ದೇನೆ. ನೀನು ಹಾಕುವ ಅನ್ನದಿಂದಲೇ ನಮ್ಮ ಹೊಟ್ಟೆ ತುಂಬಬೇಕು. ನೋಡು, ನಿನಗೋಸ್ಕರವಾಗಿ ಆ ಮನೆಯನ್ನು ನಾನು ಛಿದ್ರ ಛಿದ್ರ ಮಾಡಿದ್ದೇನೆ.
ಈ ನಿನ್ನ ದುಂಡಾದ ದೇಹದ ಸುಖ ಪಡೆಯಲು ಕಲ್ಲಿನ ಮೂರ್ತಿಯಾಗಿ ನಿಂತಿದೆ ಈ ನನ್ನ ಹೃದಯ. ನೀನು ಯಾವಾಗ ಬಂದರೂ ನನ್ನ ಹೃದಯದಲ್ಲಿ ಆಶ್ರಯವಿದೆ ಸುನಂದ. ಮಗ್ಗು ಹಿಗ್ಗಿನ ಕಂಪಿನಲ್ಲಿ ಸಿಕ್ಕಿ ಬಿದ್ದು ಒದ್ದಾಡುತ್ತಿರುವ ನಿಮ್ಮಂತ ಸ್ತ್ರೀಯರಿಗೆ ಸುಖ ಕೊಡಬೇಕಾದರೂ ನಾವು. ಮನೆಯಲ್ಲಿ ಸುಂದರವಾದ ಹೆಂಡತಿಯಾದರು ಕೈಯಲ್ಲಿ ಲಾಟಿ ಹಿಡಿದುಕೊಂಡು ಬೀದಿಯಲ್ಲಿ ತಿರುಗುವ ನಿನ್ನ ಗಂಡನಂತವನಲ್ಲ, ನಾನು ಕಾಮದ ರಸಿಕ.
ಕರೆಕ್ಟ್ ಕೀರ್ತಿರಾಜ್, ನಿಜವಾದ ರಸಿಕ ಎಂದರೆ ನೀನೇ. ನಿಮ್ಮಂತ ರಸಿಕರಿಂದಲೇ ನಮ್ಮಂತವರು ಸುಖ ಸಂತೋಷದಲ್ಲಿ ತೇಲಾಡಬಹುದಲ್ಲವೇ?
ಹಾ ಸುನಂದ, ನನಗೆ ನಿನ್ನಿಂದ ಒಂದು ಕೆಲಸವಾಗಬೇಕು.
ಕೀರ್ತಿರಾಜ್, ನನ್ನ ಗಂಡನಿದ್ರು ಗಂಡನ ಕಣ್ಣಿಗೆ ಮಣ್ಣೆರಚಿ ಈ ದೇಹ ಎಂದು ನಿಮಗೆ ಅರ್ಪಿಸಿದ್ದೇನಲ್ಲ.
ನಿಜ, ಸಮುದ್ರದ ಹೌಳಿನಂತೆ ಝಗಿ ಝಗಿಸುವ ಈ ನಿನ್ನ ದುಂಡಾದ ದೇಹ ಸುಖ ಪಡೆಯಬೇಕೆಂಬ ಆಸೆ. ಈಗ ನನ್ನ ವ್ಯವಹಾರಕ್ಕೆ ಸ್ವಲ್ಪ ತೊಂದರೆಯಾಗಿದೆ. ನನಗೆ 25,000 ಹಣ ಬೇಕು.
ಕೀರ್ತಿರಾಜ್, ನಾನು ಇರುವುದೇ ನಿಮಗಾಗಿ ಅಲ್ಲವೇ? 25,000 ಏಕೆ, 50,000 ಬೇಕಾದ್ರೂ ತಂದು ಕೊಡ್ತೀನಿ. ಹೇಳಿ, ಯಾವಾಗ ಬೇಕು?
ನಾಳೆ 12 ಗಂಟೆಗೆ ಬಸ್ ಸ್ಟ್ಯಾಂಡ್ ಅಲ್ಲಿ ಇರುತ್ತೇನೆ. ನೀನು ಹೇಗಾದ್ರೂ ಮಾಡಿ ನಿನ್ನ ಗಂಡನ ಕಣ್ಣು ತಪ್ಪಿಸಿ ಬರಬೇಕು.
ಬಸ್ ಸ್ಟ್ಯಾಂಡಿಗೆ ಬೇಡ, ನಾನು ನೀರಿಗೆ ಹೋಗುವ ದಾರಿಗೆ ಅಲ್ಲಿಗೆ ಬಂದು ಬಿಡಿ. ಯಾಕೆಂದ್ರೆ ಗಂಡನ ಕಣ್ಣು ತಪ್ಪಿಸಿ ನೀರಂತ ಹೇಳಿ ಬರುವುದಕ್ಕೆ ಸಮಯನೇ ಬೇಕಲ್ಲ.
ಪ್ರೇಯಸಿ ಇರ್ಬೇಕಂದ್ರೆ ಹೀಗಿರ್ಬೇಕು. ಈಗ ನನಗೆ 25,000 ಸಹಾಯ ಮಾಡಿದ್ರೆ ಮುಂದೆ ನಿನಗೆ ಹಣದ ರಾಶಿ ಮೇಲೆ ರಾಣಿ ಅಂತ ಮೆರೆಸುವೆ.
ಹೌದೇ ಕೀರ್ತಿರಾಜ್, ಹೊತ್ತಾಯ್ತು, ನಾನು ಮನೆಗೆ ಹೋಗಬೇಕು. ನಾನು ಹೋಗಿ ಬರ್ಲೆ?
ಹಾಗೆ ಹೋಗ್ತೀಯ ಚಿನ್ನ.
ನಿನಗಾಗಿ ಹುಚ್ಚಿಡಿದು ಹೋಳಿಸುತ್ತ ಬಂದೆ. ಈ ನಿನ್ನ ಗುಲಾಬಿ ತುಟಿಗಳಿಂದ ನನ್ನ ಕೆನ್ನೆಗೆ ಮುತ್ತು ಕೊಟ್ರೆ ನನ್ನ ಮನಸ್ಸಿಗೆ ಎಷ್ಟೋ ನೆಮ್ಮದಿ ಆಗುತ್ತೆ.
ನಿಮ್ಮ ಮನಸ್ಸನ್ನು ತೃಪ್ತಿಪಡಿಸೋದೇ ನನ್ನ ಕಾಯಕ ಅಲ್ಲವೇ? ಬನ್ನಿ ಹೇಗೆ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಅಯ್ಯೋ ನನ್ನ ಜೀವನ ಬಂದರ ಸಮಯ ಗಳಿಗೆಯಲ್ಲಿ. ಈ ಆಶಾ ಹೃದಯಲಿ, ಈ ಆಶಾ ಹೃದಯಲಿ.
ಹಾ ಸುನಂದ, ನಾಳೆ 12 ಗಂಟೆಗೆ.
12 ಗಂಟೆಗೆ ನೀರಿಗೆ ಹೋಗುವ ದಾರಿಗೆ ಮರೆಯಬೇಡಿ. ನಾನಿನ್ ಬರ್ಲಾ? ಬಾಯ್.
12 ಗಂಟೆ. ಏನು ಅರಿಯದ ಒಂದು ಮುಗ್ಧ ಹೆಣ್ಣು ಈ ಹುಲಿಗೆ ತನ್ನ ಬುಟ್ಟಿಯಲ್ಲಿ ಹಾಕಿಕೋಬೇಕಂತ ಬಲೆ ಬೀಸ್ತಾ ಇದ್ದಾಳೆ. ಈ ಹುಲಿಗೆ ಬಲೆ ಬೀಸೋದು ಅಷ್ಟೊಂದು ಸುಲಭವಲ್ಲ. ಈಗ ಮೊದಲನೇ ಹೆಜ್ಜೆಗೆ ಬರೇ 25,000, ಎರಡನೇ ಹೆಜ್ಜೆಗೆ 50,000, ಮೂರನೇ ಹೆಜ್ಜೆಗೆ ನಿನ್ನಿಂದ ಸುಖ ಪಡೆದುಕೊಂಡು ನಿನ್ನ ಮನೆಯನ್ನ ಸರ್ವನಾಶ ಮಾಡದಿದ್ದರೆ ನನ್ನ ಹೆಸರು ಕೀರ್ತಿರಾಜನೇ ಅಲ್ಲ. ಅಲ್ಲಿ ಬರುತ್ತಿರೋ ಶಿವಲಿಂಗಪ್ಪನ ಮಗಳು, ಸ್ವಲ್ಪ ಚದುರಂಗ ಆಡುವೆ.
ಆಹಾ, ಎಷ್ಟೊಂದು ಸುಂದರವಾಗಿ ಬೆಳೆದು ನಿಂತಿದೆ ಆ ಮರಗಳು. ಕರುಳಿನ ಸಂಕಟದಲ್ಲಿ ಚಿಗಿಯುವ ಒಂದೊಂದು ಟೊಂಗಿಗಳು. ಎಷ್ಟೊಂದು ಹಚ್ಚು ಹಸಿರಾಗಿ ಬೆಳೆದು ನಿಂತಿದೆಯಲ್ಲ ಆ ಪೈರು. ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ಗಾನ, ಕೋಗಿಲೆಗಳ ಸುಮಧುರವಾದ ಸಂಗೀತ. ಒಬ್ಬ ಕಲೆಗಾರನಿಗೆ ಈ ಜಗತ್ತಿನ ಬಗ್ಗೆ ಸೃಷ್ಟಿ ಮಾಡಿ ಬರೆಯಲಿಕ್ಕೆ ಇದು ಅಚ್ಚುಮೆಚ್ಚಿನ ಸ್ಥಳವಾಗಿದೆಯಲ್ಲ. ಯಾವ ಪುಣ್ಯಾತ್ಮ ಸೃಷ್ಟಿ ಮಾಡಿದ್ನೋ ಏನು ಈ ರಮ್ಯವಾದ ರೋಹಿಣಿಯ ಸ್ಥಳವನ್ನ.
ಹಲೋ ಬೇಬಿ ಸಂಗಿ, ಇಂದು ಈ ರಮ್ಯವಾದ ರೋಯ ಸ್ಥಳವನ್ನು ನಾನೇ ಬೆಳೆಸಿದ್ದೇನೆ. ನಾನು ಈ ಕಾಡಿಗೆ ರಾಜ.
ರಾಜ? ಮೊದಲು ನೆಟ್ಟಿಗೆ ಊಟ ಮಾಡುವ ಗಂಗಳಕ್ಕಾಗು ರಾಜ.
ಸಂಗೀತ, ಇಂದು ಈ ರಮ್ಯವಾದ ರೋಯ ಸ್ಥಳದಲ್ಲಿ ನನ್ನ ಪ್ರೇಯಸಿಯ ಸ್ಥಾನ ನಿನಗೆ ಕೊಡುತ್ತೇನೆ, ಬಾ. ಯಾರು ಇಲ್ಲ, ಕೋಗಿಲ ಕಂಠದ ಜೊತೆಗೆ ತಾಳ ಹಾಕೋಣ.
ಕೀರ್ತಿರಾಜ, ಹಲ್ಲಾಗ ನಾಲ್ಗೆ ಇಟ್ಕೊಂಡು ನೆಟ್ಟಗ ಮಾತಾಡು. ಶ್ರೀಮಂತಿಗೆ ದರ್ಪಕ್ಕೆ ಅಂಜಿ ಶರಗ ಹಾಸೋದಕ್ಕೆ ನಾನೇನ್ ಸೂಳಿ ಅಲ್ಲ. ಕಲಾವತಿ ಕನ್ನಡ ನಾಡಲ್ಲಿ ಕನ್ನಡಕ್ಕೆ ಬೆಲೆ ಕಟ್ಟಲು ಯಾರಿಂದಲೂ ಸಾಧ್ಯವಿಲ್ಲ. ನೋಡು, ಒಂಟಿ ಹೆಣ್ಣನ್ನ ದಾರಿಯಲ್ಲಿ ಚುಡಾಯಿಸಿದ್ದೆ ಆದ್ರೆ ಪಾದರಾಕ್ಷಿಯಿಂದ ಸನ್ಮಾನ ಮಾಡಬೇಕಾಗುತ್ತದೆ. ಎಚ್ಚರ
ಎಚ್ಚರ! ನಾ ಕೇಳಿದ್ದು ತಪ್ಪಾಗಿ ಹೋಯಿತು. ನಿಮ್ಮಂತವರಿಗೆ ಬಾಯಿ ಮಾತಿಂದ ಕೇಳಿದ್ರೆ ಸುಖ ಸಿಗೋದಿಲ್ಲ, ಬಲಾತ್ಕಾರ. ನೀನ್ ಸೆರಗ್ ಹಾಸೋದು ಬೇಡ, ಕಷ್ಟ ಪಡೋದು ಬೇಡ, ನನ್ನ ಮನಸ್ಸಿಗೆ ಬಂದಂತೆ ಉಪಯೋಗಿಸಿಕೊಳ್ಳುವೆ ಈ ನಿನ್ನ ಶೀಲವನ್ನು.
ಬೇಡ, Please, ನಿನ್ ಕೈ ಮುಗಿತೀನಿ, ನನ್ನೇನು ಮಾಡಬೇಡ, ನನ್ನನ್ನು ಬಿಟ್ಬಿಡು.
ಬೇಡ ಬೇಡ ಅಂದರೆ ಬಿಡುವ ಜಾತಿ ನನ್ನದಲ್ಲ. ಪಾದರಕ್ಷೆ ಸನ್ಮಾನಕ್ಕೆ ನಾನು ನಿನಗೆ ಕೊಡುವ ಗುರುತು ಏನು ಗೊತ್ತಾ? ನಿನಗೆ ಕೊಡುವ ನಾ ಕಾಣಿಕೆ ಬಲಾತ್ಕಾರ, ಬಲಾತ್ಕಾರ, ಬಲಾತ್ಕಾರ.
ಅಪ್ಪಾಜಿ Please, ನನ್ನನ್ನು ಯಾರಾದ್ರೂ ಕಾಪಾಡಿ.
ಇಂಥದಕ್ಕೆಲ್ಲ ಕಣ್ಣೀರ್ ಹಾಕ್ಬಾರ್ದಮ್ಮ ತಂಗಿ, ಧೈರ್ಯವಾಗಿ ಎದುರಿಸಬೇಕು. ನಿನ್ ಕಾಲಲ್ಲಿರುವ ಹಳೆ ಎಕ್ಕಡದಿಂದ ಪೂಜಿಸಬೇಕು, ಅಂದಾಗಲೇ ಮರ್ಯಾದೆ ಬರುತ್ತೆ ಈ ಮಂಗ್ಯ ನನ್ನ ಮಕ್ಕಳಿಗೆ.
ಭರತ್, ನನಗೆ ಪಾದರಕ್ಷೆಯಿಂದ ಪೂಜೆ ಮಾಡಿಸ್ತೀಯಾ? ಲೇ ಸಂಗಿ, ಇವತ್ತಿವ ಬಂದಂತ ತಿಳ್ಕೊಂಡಿ ಹಾರುತ್ತಿರುವ ಹಕ್ಕಿಗೆ ಬಲ ಬೀಸಿ ಅದನ್ನು ಹೇಗೆ ಪಳಗಿಸಬೇಕೆಂಬುದು ಈ ಕೀರ್ತಿರಾಜನಿಗೆ ಚೆನ್ನಾಗಿ ಗೊತ್ತು. ಏ ಭರತ್, ನೀನು ಸ್ವರ್ಗಲೋಕಕ್ಕೆ ಬಂದಿರುವುದು ನನ್ನ ಕೈಯಲ್ಲಿ ಪ್ರಾಣ ಕಳೆದುಕೊಳ್ಳಲಿಕ್ಕೆ. ಸಮಯಕ್ಕೆ ಸರಿಯಾಗಿ ಈ ಜಿಂಕೆಯನ್ನು ಬೇಟೆಯಾಡಿ ಪಳಗಿಸದು ಬಿಡುವನಲ್ಲ ಈ ಕೀರ್ತಿರಾಜ.
ನನ್ನ ಪ್ರಾಣ ಇರ್ದೇ ಕುತ್ತೆ ಕೋ ಕಿಮ್ಮತ್ ಹೈ ಮಗರ್ ಬುಕ್ಕರ್ ಕೋ ಕಿಮ್ಮತ್ ನಹಿ. ನೀನು ನನ್ನ ಪಾಲಿಗೆ ನರ ಸತ್ತ ಬೀದಿನ ನಾಯಿ ಇದ್ದ ಹಾಗೆ. ಭವ್ಯವಾದ ಭರತ ಖಂಡದಲ್ಲಿ ರಾಮ ಲಕ್ಷ್ಮಣನ ವಂಶದಲ್ಲಿ ಹುಟ್ಟಿ ಭರತ್ ಎಂಬ ಹೆಸರು ಪಡೆದುಕೊಂಡು ಬಂದಿದ್ದೇನೆ.
ಅಣ್ಣ, ಯಾವ ಹೊತ್ತಿನಲ್ಲಿ ಏನ್ ಮಾಡ್ತಾರೋ ಒಂದು ಗೊತ್ತಾಗೋದಿಲ್ಲ. ಅವನು ಬಹಳ ಕೆಟ್ಟವನನ್ನ ಆ ಪಾಪಿ.
ಕೆಟ್ಟವನು, ಕೆಟ್ಟವರ ಚಟ್ಟ ಕಟ್ಟುವುದೇ ಈ ಭರತನ ಅಭ್ಯಾಸ. ತಂಗಿ, ನೀ ನನಗೆ ಎಂದು ಅಣ್ಣ ಎಂದು ಬಾಯಿ ತುಂಬ ಕರೆದೆ ಅಲ್ಲ, ಅಂದೇ ನನ್ನ ಒಡ ಹುಟ್ಟಿದ ತಂಗಿಯ ಸ್ಥಾನ ಕೊಟ್ಟೆ. ನನ್ನ ಎದೆಯಲ್ಲಿ ಕೊನೆ ಉಸಿರು ಇರೋ ತನಕನು ನಿನ್ನ ಜೀವಕ್ಕೆ ಯಾವ ಆತಂಕ ಬರದ ಹಾಗೆ ನಾನು ನೋಡ್ಕೊಳ್ತೀನಮ್ಮ. ಅಂದಾಗೆ ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ಸಂಗೀತ ಅಂತ. ಶಿವಲಿಂಗಪ್ಪ ಎಂಬ ಬಡ ರೈತನ ಮಗಳು ನಾನು.
ಸಂಗೀತ, ಹೆಣ್ಣು ಮನೆ ಕಣ್ಣು ಎಂದು ಪೂಜಿಸುತ್ತಿರುವಾಗ ನಡು ಬೀದಿಯಲ್ಲಿ ಹೆಣ್ಣಿನ ಮಾನಭಂಗವಾಗಲಕ್ಕೆ ನಾ ಬಿಡೋದಿಲ್ಲಮ್ಮ. ಸೊಕ್ಕಿನ ಶ್ರೀಮಂತರನ್ನು ಹರಿದು ತಿನ್ನುವುದೇ ನನ್ನ ಕೆಲಸ. ಹಾ ತಂಗಿ, ನಾನು ಇನ್ಸ್ಪೆಕ್ಟರ್ ಶಂಕರನ ಮನೆಗೆ ಹೋಗಬೇಕು. ಉಳಿದ ವಿಷಯ ನಾಳೆ ಭೇಟಾದಾಗ ಮಾತಾಡೋಣ ಅಂತ ನಿಮ್ಮ ಮನೆಯವರೆಗೂ ಬಿಟ್ಟು ಹೋಗುತ್ತೇನೆ, ಬಾರಮ್ಮ.
ಆಯ್ತಣ್ಣ, ಆದ್ರೆ ಒಂದು ವಿಷಯ ಅಣ್ಣ, ಇಲ್ಲಿ ನಡೆದಿರುವ ಈ ದುರ್ಘಟನೆಯನ್ನ ಯಾರ ಮುಂದೆನೇ ಹೇಳ್ಬೇಡ. ಯಾಕಂದ್ರೆ ಹೆಣ್ಣಿನ ಮಾನ ಬಹಳ ಕೆಟ್ಟದ್ದು.